ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತಾ ಇವತ್ತಿನ vlog ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಇದೆಲ್ಲ ಬೆಡ್ಶೀಟ್ಗಳು ಹೋದ ವರ್ಷ ನಮ್ಮ ಮನೆಯವರು ಮಾಲೆ ಹಾಕುವಾಗ ತಗೊಂಡಿದ್ದಂತಹದ್ದು, ಯೂಸ್ ಮಾಡಿದಂಥದ್ದು. ಅದನ್ನೆಲ್ಲ ಹಾಗೆ ಎತ್ತಿಟ್ಟಿದ್ದೆ, ಆಮೇಲೆ ನಾವು ಯೂಸ್ ಮಾಡಲ್ಲ ಅದನ್ನು. ಸೊ ನಾಳೆ ನಮ್ಮ ಮನೆಯವರು ಮತ್ತೆ ಮಾಲೆ ಹಾಕ್ತಾ ಇದ್ದಾರೆ, ಹಾಗಾಗಿ ಇವತ್ತು ಇದೆಲ್ಲವನ್ನು ತೆಗೆದು ವಾಶ್ ಮಾಡೋಣ ಅಂತ ಹೇಳಿ ತೆಗಿತಾ ಇದ್ದೇನೆ ಸ್ನೇಹಿತರೆ. ಇದರಲ್ಲಿ ಕೆಲವೊಂದಷ್ಟು ಬೆಡ್ಶೀಟ್ಗಳು, ಹಾಗೆ ಟವಲ್ ಮತ್ತು ಕಪ್ಪುದು ಪಂಚೆ, ಶಾಲ್ ಅದೆಲ್ಲ ಇದೆ. ಹಾಗೆ ನನ್ನ ಮಗಳು ಕೂಡ ಮಾಲೆ ಹಾಕ್ತಾಳೆ, ಬಟ್ ನನ್ನ ಮಗಳು ನಾಳೆ ಹಾಕಲ್ಲ, ಹೋಗೋ ದಿನನೇ ಹಾಕೋದು. ನಮ್ಮ ಮನೆಯವರು ಮಾತ್ರ ನಾಳೆನೇ ಮಾಲೆ ಹಾಕ್ತಾರೆ. ಹಾಗಾಗಿ ಇವತ್ತೇ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕಲ್ವ ಅಂತ ಹೇಳಿ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನಮ್ಮ ಮನೆಯವರು ಇವತ್ತು ಸಂಜೆನೇ ಹೋಗ್ತಾರೆ, ಅಲ್ಲಿ ಶಿಬಿರ ಮಾಡ್ಕೊಂಡಿರ್ತಾರೆ ಅವರು. ನಂತರ ಅವರು ಮನೆಗೆ ಬರಲ್ಲ, ಬೆಳಿಗ್ಗೆ ಬರ್ತಾರೆ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕೆ ಸ್ಕೂಲಿಗೆ. ಹಾಗೆ ಸಂಜೆ ಬಂದು ಬಿಟ್ಟು ಹೋಗ್ತಾರೆ. ಗೇಟ್ ಹತ್ರ ತನಕ ಮಾತ್ರ ಬರ್ತಾರೆ, ಗೇಟಿಂದ ಈ ಕಡೆ ಬರಲ್ಲ ಅವರು. ಸೊ ಹಾಗಾಗಿ ಇವತ್ತೇ ಅವರಿಗೆ ತಗೊಂಡೋಗೋ ಐಟಮ್ಸ್ ಎಲ್ಲ ಏನಿದೆ, ಬಟ್ಟೆಗಳು, ಶರ್ಟ್ ಅದೆಲ್ಲ ಇವತ್ತೇ ಕೊಟ್ಟು ಕಳಿಸ್ಬೇಕು. ಹಾಗಾಗಿ ನಾನು ಎಲ್ಲವನ್ನು ಬೆಳಿಗ್ಗೆ ಬೇಗನೆ ಒಗ್ದು ಹಾಕ್ತಾ ಇದ್ದೇನೆ. ಬೇಗ ಒಗ್ದು ಹಾಕಿದ್ರೂ ಕಷ್ಟ, ಯಾಕಂದರೆ ಮನೆಯಲ್ಲೇ ಇಟ್ಕೊಳ್ಳೋದು ಸರಿಯಾಗಲ್ಲ. ಹಾಗಾಗಿ ಇವತ್ತೇ ಒಗೆದು ಇವತ್ತೇ ಕೊಟ್ಟು ಕಳಿಸಿದರೆ ಸರಿ ಅಂತ ಹೇಳಿ ನಾನೆಲ್ಲ ವಾಶ್ ಮಾಡ್ತಿದ್ದೇನೆ ಸ್ನೇಹಿತರೆ. ಬಂಗಾರಿದೇನು ಕೊಟ್ಟು ಕಳಿಸ್ಬೇಕಂತಿಲ್ಲ, ಅವಳು ನಾಡಿದ್ದು ಹೋಗೋದ್ರಿಂದ ನಾಡಿದ್ದೇ ಕೊಟ್ಟರಾಯಿತು. ಹಾಗೆ ಬಂಗಾರಿಗೆ ಕೆಲವೊಂದಷ್ಟು ಬಟ್ಟೆಗಳೆಲ್ಲ ತಗೊಳ್ಬೇಕಿತ್ತು. ಮಾಲೆ ಹಾಕಿದ ನಂತರ ನಮ್ಮನೆಯವ್ರು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ, ಹಾಗಾಗಿ ಇವತ್ತೇ ಹೋಗಿ ತಗೊಂಡು ಬರೋಣ ಅಂದರು. ಮಕ್ಕಳು ಬರೋಷ್ಟೊತ್ತಿಗೆ ನಾವು ಹೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ಸಂಜೆ ಮಕ್ಕಳು ಬಂದರು. ಬಂದ ನಂತರ ಇವನಂತೂ ಕುಯ್ ಕುಯ್ ಅಂತಾನೇ ಇದ್ದಾನೆ, ಸುಮ್ಮ ಸುಮ್ಮನೆ ಅಳ್ತಾನೆ. ಸ್ಕೂಲಲ್ಲಿ ಏನಾದರೂ ಆದರೆ ಫುಲ್ ಸ್ಟೋರಿ ಬಂದು ಹೇಳಬೇಕು. ಅವನನ್ನು ಸ್ವಲ್ಪ ಎತ್ಕೊಂಡು ಸ್ವಲ್ಪ ಹೊತ್ತು ಅವನ ಜೊತೆ ಮಾತಾಡಬೇಕು, ಅವ್ನು ಹೇಳೋ ಸ್ಟೋರಿಗಳನ್ನೆಲ್ಲ ಕೇಳಬೇಕು. ಸ್ಕೂಲಲ್ಲಿ ಹಾಗಾಯಿತು ಹೀಗಾಯಿತು ಅಂತೆಲ್ಲ ಹೇಳ್ತಾನೆ. ಬೇಜಾರಾದರೆ ಈ ಥರ ನೋಡಿ ಮುಖ ಮಾಡ್ಕೊಂಡಿರ್ತಾನೆ. ಹಾಗೆ ಇವನನ್ನು ಸಮಾಧಾನ ಮಾಡಿ ಬಟ್ಟೆ ಚೇಂಜ್ ಮಾಡಿಸಿ ತಿನ್ನೋಕ್ಕೆ ಕುಡಿಯೋಕ್ಕೆ ಎಲ್ಲ ಕೊಟ್ಟು ನಂತರ ಬಂಗಾರಿ ಸ್ನಾನ ಮಾಡಿ ಬಂದ ನಂತರ ಅವಳದು ಬಟ್ಟೆಗಳೆಲ್ಲ ಏನು ತಂದಿದ್ವಿ ನೋಡಿ ಅದನ್ನೆಲ್ಲ ತೋರಿಸ್ದೆ. ಹಾಗೆ ಬಟ್ಟೆಗಳು, ಶಾಲು ಜೊತೆಗೆ ಎರಡು ಬೆಡ್ಶೀಟ್ ಬೇಕಿತ್ತು, ಅದು ಎಲ್ಲವನ್ನು ತಂದಾಗಿತ್ತು. ಬಟ್ ಬಟ್ಟೆಗಳೇನು ತಂದಿದ್ವಲ್ವ, ಆವಾಗ ಅವಳು ಇರಲಿಲ್ಲ, ಅವಳನ್ನು ಕರ್ಕೊಂಡು ಹೋಗಲಿಲ್ಲ. ನಾನೇ ಒಂದು ಅಂದಾಜಿಗೆ ತಂದಿದ್ದೆ. ಒಂದು ಸ್ವಲ್ಪ ಟೈಟೋ ಲೂಸೋ ಆಗೋದಿದ್ದರೆ ಅದನ್ನು ಚೇಂಜ್ ಮಾಡಿಸ್ಕೊಬೇಕು, ಒಂದು ಸಲ ಹಾಕಿ ನೋಡು ಅಂತ ಹೇಳಿದೆ. ಹಾಕಿ ನೋಡಿದಾದ ನಂತರ ನಾಳೆ ಏನಾದರೂ ಒಗ್ದು ಹಾಕ್ಬೋದು ಅಂತ ಹೇಳಿ. ಹಾಗೆ ಎಲ್ಲವೂ ಅಷ್ಟೇ ಬ್ಲ್ಯಾಕ್ ಅಥವಾ ಬ್ಲೂ ಕಲರಲ್ಲೇ ತಗೊಂಡ್ವಿ.
ಶಾಪಿಂಗ್ ಅಂತೂ ಮಾಡಿ ಬಂದಾಯಿತು. ಮಕ್ಕಳು ಇರಲಿಲ್ಲಲ್ಲ, ಹಾಗಾಗಿ ಅಳತೆ ಕರೆಕ್ಟ್ ಉಂಟಾ, ಮೆಜರ್ಮೆಂಟ್ ಹೇಗುಂಟು ಅಂತ ನೋಡಬೇಕಲ್ವ. ಹಾಗೆ ಹಾಕಿ ಬರಲಿಕ್ಕೆ ಕಳಿಸಿದ್ದೇನೆ. ಹಾಕಿ ನೋಡಿದಾದ ನಂತರ ಸರಿ ಇದ್ದರೆ ವಾಶ್ ಮಾಡೋದು, ಇಲ್ಲಾಂದರೆ ವಾಪಸ್ ಕೊಟ್ಟು ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋದು ಅಂತ ಹೇಳಿ ಉಂಟು. ಇವಾಗ ಒಂದೊಂದೇ ಹಾಕ್ಕೊಂಡು ಬರ್ತಾಳೆ.
ನಾನು ಬ್ಲ್ಯಾಕಲ್ಲೇ ತಗೊಳ್ಳೋಣ ಅಂತ ಹೋಗಿದ್ದೆ ಸ್ನೇಹಿತರೆ, ಬಟ್ ಬ್ಲ್ಯಾಕಲ್ಲೇ ಸಿಕ್ಕಿಲ್ಲ. ಇದು ನೋಡಿ ಒಂದು ಟೀ ಶರ್ಟು ಫುಲ್ ಕೈದೇ ಇರಲಿ ಅಂತ ತಗೊಂಡೆ, ಯಾಕಂದರೆ ಚಳಿಗಾಗ್ತದೆ ಅಂತ ಹೇಳಿ. ಹಾಗೆಯೇ ಒಂದು ಪ್ಯಾಂಟ್ ತಗೊಂಡಿದ್ದೆ ಅದಕ್ಕೆ ಜೊತೆಗೆ ಇದೊಂದು 3/4 ಪ್ಯಾಂಟ್, ಇದು ಸುಮ್ಮನೆ ತಗೊಂಡಿದ್ದು, ತಗೊಂಡು ಹೋಗಲ್ಲ, ಮನೆಯಲ್ಲೇ ಹಾಕೋಕ್ಕಾಗ್ತದೆ ಅಂತ ಹೇಳಿ. ಜೊತೆಗೆ ಚಿನ್ನಗೂ ಏನಾದರೂ ಬೇಕಲ್ಲ ಅಂತ ಹೇಳಿ ಇದೊಂದು ಶಾರ್ಟ್ಸ್ ತಗೊಂಡಿದ್ದೇನೆ. 50 ರುಪೀಸಿದ್ದು, ಮನೇಲಿ ಹಾಕೋಕ್ಕೆ ಚೆನ್ನಾಗಿರ್ತದೆ. ಕೆಲವೊಂದು ಚೆನ್ನಾಗಿರೋದು ಸಿಗ್ತದೆ 50 ರುಪೀಸಿಗೆ. ಒಂದೆರಡು ಮೂರು ನಾನು ಹಿಂದೆ ಕೂಡ ತಗೊಂಡಿದ್ದೆ, ಅಲ್ಲಿ ಚೆನ್ನಾಗಿರ್ತದೆ. ಇಲ್ಲೇ ನಾನು ತಗೊಳ್ಳೋದು, ನೋಡಿರ್ಬೋದು ನೀವು, ಅಮೃತ್ ಅಂತ ಹೇಳಿ ಉಜಿರೆಯಲ್ಲಿದೆ. ಚೆನ್ನಾಗಿರ್ತದೆ ಬಟ್ಟೆ. ಜೊತೆಗೆ ಒಂದೆರಡು ಬೆಡ್ಶೀಟ್ ತಗೊಂಡಿದ್ದೆ. ಬೆಡ್ಶೀಟ್ ಇರುಮುಡಿ ಕಟ್ಟಲಿಕ್ಕೆ ಬೇಕಾಗ್ತದೆ, ಬೇರೆ ಅವರಿಗೆ ಹೊಚ್ಕೊಳ್ಳೋಕ್ಕೆಲ್ಲ ಬೆಡ್ಶೀಟ್ ಇದೆ ಅಂದರೆ ಲಾಸ್ಟ್ ಇಯರ್ ಇತ್ತೆಲ್ಲ, ಇರುಮುಡಿ ಕಟ್ಟೋಕ್ಕೆ ಹೊಸ್ತು ಬೇಕು ಅಂತ ತಗೊಂಡಿದ್ದೇನೆ. ಜೊತೆಗೆ ಇದೊಂದು ಪ್ಲಾಜಾ ಪ್ಯಾಂಟ್ ತಗೊಂಡೆ, ಇದು ಮುಂದಕ್ಕೂ ಯೂಸ್ ಆಗ್ತದಲ್ವ ಅಂತ ಹೇಳಿ ತಗೊಂಡಿದ್ದೇನೆ. ಸೊ ಅದ್ರ ಜೊತೆಗೆ ಒಂದು ಕುರ್ತಿ ಟಾಪ್ ತಗೊಂಡಿದ್ದೆ ಸ್ನೇಹಿತರೆ, ಬ್ಲ್ಯಾಕ್ ಕಲರ್ದು. ನನಗೆ ಇದು ಅಳತೆ ನೋಡುವಾಗ ಆಗ್ತದೆ ಅಂತ ಆಯಿತು, ಬಟ್ ಯಾಕೋ ಗೊತ್ತಿಲ್ಲ ಆಗಿಲ್ಲ, ಟೈಟ್ ಆಯಿತು, ಹಾಕೋಕ್ಕೆ ತೆಗಿಯೋಕ್ಕೆ ಕಷ್ಟ ಆಗ್ತದೆ ಅಂತ ಅನ್ನಿಸ್ತು. ಹಾಗಾಗಿ ಅದನ್ನು ಇವತ್ತು ರಿಟರ್ನ್ ಮಾಡಬೇಕು ಸಂಜೆ. ಜೊತೆಗೆ ಬಟ್ಟೆಗಳೆಲ್ಲ ನೋಡಿ ಎಲ್ಲ ಒಣಗಿದೆ, ಏನು ಅವರಿಗೆ ತಗೊಂಡು ಹೋಗೋದೇನಿದೆ ಎಲ್ಲ ಒಗ್ದು ಹಾಕಿದ್ದೇನೆ. ಇವತ್ತು ತಗೊಂಡಿದ್ದು ಮಾತ್ರ ನಾಳೆ ಒಗ್ದು ಹಾಕ್ತೇನೆ, ಅದು ಏನಿದ್ರು ಮಂಗಳವಾರಕ್ಕೆ, ಇವತ್ತಿಗೇನು ಬೇಕಾಗಿಲ್ಲ. ಸೊ ಹಾಗಾಗಿ ಹಾಗೆ ನಾನು ನೋಡಿ ಲಾಸ್ಟ್ ಟೈಮ್ ತೋರಿಸಿದ್ದೆ ಅಲ್ವಾ, ತಾವರೆ ಗಿಡ ಬೀಜ ಹಾಕಿದ್ದೆ ಅಲ್ವಾ, ಅದರಲ್ಲಿ ಇಷ್ಟೊಂದು ಎಲೆಗಳು ಬಂದಿದ್ದಾವೆ. ಹೂ ಬರ್ತದಾ ಇಲ್ವೋ ಗೊತ್ತಿಲ್ಲ. ಕೆಲವ್ರು ಹೇಳ್ತಾರೆ ಎಲೆಗಳು ಬರ್ತವೆ ಬಟ್ ಹೂ ಬರಲ್ಲ ಅಂತ ಹೇಳಿ. ಸೊ ನಂಗೆ ಗೊತ್ತಿಲ್ಲ, ಬರಬಹುದು ಅಂದ್ಕೊಂಡಿದ್ದೇನೆ. ಹಾಗಾಗಿ ಎಲೆ ಅಂತೂ ಬರ್ತಾಯಿದೆ, ನೋಡೋಕೆ ಖುಷಿ ಆಗ್ತಿದೆ. ಜೊತೆಗೆ ಈ ಗಿಡಗಳು ಅಷ್ಟೇ, ನಾನು ನಿಮಗೆ ತೋರಿಸಿದ್ದೆ ಲಾಸ್ಟ್ ವ್ಲಾಗಲ್ಲೇ, ಸೇವಂತಿಗೆ ಎಲ್ಲ ಸೇವಂತಿಗೆ ಚೆನ್ನಾಗಿ ಅರಳಿದೆ, ನೋಡೋಕೆ ತುಂಬ ಖುಷಿ ಆಗ್ತದೆ. ಇವಾಗ ಇನ್ನೂ ಚೆನ್ನಾಗಿ ಅರಳಿದೆ. ಬಟ್ ನಾನು ಅದನ್ನು ಏನು ಬೇರೆ ಪಾಟಿಗೆ ಹಾಕಿರಲಿಲ್ಲ, ದೊಡ್ಡ ಪಾಟಿಗೆ. ಇವತ್ತು ಹಾಕೋಣ ಒಂದೊಂದೇ ಅಂತ ಹೇಳಿ ಇವತ್ತು ಹಾಕಿದ್ದೇನೆ. ಒಂದು ಗಿಡ ಮಾತ್ರ, ಉಳಿದಿದ್ದನ್ನ ನೆಕ್ಸ್ಟ್ ಹಾಕ್ತೇನೆ. ಎಲ್ಲ ಒಟ್ಟಿಗೆ ಹಾಕಿದರೆ ನಾನು ಪಾಟ್ ಮಿಕ್ಸ್ ಮಾಡಿದ್ದು ಸರಿಯಾಗಿಲ್ಲ ಅಂದರೆ ಅಂತ ಹೇಳಿ ಭಯ. ಸೊ ಇಷ್ಟೆಲ್ಲ ಆದ ನಂತರ ಸ್ನೇಹಿತರೆ, ಸಂಜೆ ಒಂದು 7 o'clock ಹಾಗೆ ನಾವು ಇಲ್ಲಿ ಜನಾರ್ದನ ದೇವಸ್ಥಾನ ಇದೆ, ವಿಷ್ಣು ದೇವಸ್ಥಾನ, ಅಲ್ಲಿಗೆ ಹೋದ್ವಿ. ಸ್ವಲ್ಪ ರಶ್ ಇತ್ತು ಇವತ್ತು, ಶುಕ್ರವಾರ ಬೇರೆ ಅಲ್ವಾ, ಹಾಗೆ ಹೋಗಿ ಬರೋಣ ಅಂತ ಹೇಳಿ ಹೋಗಿ ಕೈ ಮುಟ್ಕೊಂಡು ಬಂದು ನಂತರ ಮತ್ತೆ ವಾಪಸ್ ಅಮೃತಿಗೆ ಹೋದ್ವಿ. ಯಾಕಂದರೆ ಅಲ್ಲಿ ಬಟ್ಟೆ ಒಂದು ಎಕ್ಸ್ಚೇಂಜ್ ಮಾಡಬೇಕಿತ್ತಲ್ವ, ಇವತ್ತೇ ಮಾಡಿಬಿಡು ಅಂತ ನಮ್ಮ ಮನೆಯವ್ರು ಹೇಳಿದರು. ಹಾಗಾಗಿ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಡು ಬಂದೆ. ಬಟ್ ಆ ಟಾಪ್ ನಾನೇನು ಎಕ್ಸ್ಚೇಂಜ್ ಮಾಡಿದೆ ನೋಡಿ ಕುರ್ತಿ, ಅಂಥ ಕುರ್ತಿ ಸಿಗಲೇ ಇಲ್ಲ, ಅದೇ ಲಾಸ್ಟ್ ಸೈಜ್ ಆಗಿತ್ತು. ಹಾಗಾಗಿ ಬೇರೆ ಬಟ್ಟೆಗಳನ್ನ ಹುಡುಕ್ತಾ ಇದ್ವಿ, ಬ್ಲ್ಯಾಕ್ ಅಥವಾ ಬ್ಲೂ ಅಲ್ಲಿ ಬೇಕು ಅಂತ ಹೇಳಿ. ಟೀ ಶರ್ಟ್ ಕೂಡ ಅಷ್ಟೇ, ನಾನು ಕೇಳಿದಂಥ ಕಲರಲ್ಲಿ ಟೀ ಶರ್ಟ್ಗಳು ಸಿಕ್ಕಿಲ್ಲ ಫುಲ್ ಕೈದು. ತುಂಬಾ ಹುಡುಕಿದ್ವಿ, ಬೇರೆ ಬೇರೆ ಥರದ್ದೆಲ್ಲ ತಂದರು. ಹಾಗೆ ಸ್ವಲ್ಪ ಗ್ರ್ಯಾಂಡ್ ಇರುವಂಥದ್ದು ಕೂಡ ಬೇಕಾಗಿರಲಿಲ್ಲ, ಸಿಂಪಲ್ ಆಗಿರುವಂಥದ್ದು ಬೇಕಿತ್ತು.
ನಾನು ಇದೇ ರೀಸನಿಗೆ ಸಂಜೆ ಮಕ್ಕಳು ಬರೋ ಮುಂಚೆನೇ ಹೋಗಿದ್ದು, ಯಾಕಂದರೆ ಇವನು ಒಂದು ಕಡೆ ನಿಲ್ಲಲ್ಲ. ಹಾಗೆ ಹಾಗೆ ಎಲ್ಲ ತಗೊಂಬಂದಾಯಿತು ಸ್ನೇಹಿತರೆ. ಹೇಗೋ ಒಂದು ಟೀ ಶರ್ಟ್ ಸಿಕ್ತು. ಪ್ಯಾಂಟ್ ಮೊದಲೇ ತಂದಿದ್ನಲ್ಲ, ಸೊ ಅದನ್ನು ಮ್ಯಾಚ್ ಮಾಡೋಣ ಅಂತ ಹೇಳಿ ಒಂದು ಟೀ ಶರ್ಟ್ ತಗೊಂಬಂದೆ ನಾನು. ನಂತರ ಮನೆಗೆ ಬಂದ ನಂತರ ಮನೆಯವರು ಊಟ ಮಾಡಿ ಅವ್ರದ್ದು ಥಿಂಗ್ಸ್ ಎಲ್ಲ ತಗೊಂಡು ಹೊರಟ್ಬಿಟ್ಟು ಸ್ನೇಹಿತರೆ. ನಾಳೆ ಬೆಳಿಗ್ಗೆ ಅವರು ಮಾಲೆ ಹಾಕ್ತಾರೆ, ಹಾಗೆ ಅಲ್ಲೇ ಇರ್ತಾರೆ ಅವರು. ಸೊ ನಾನು ಮಕ್ಕಳಿಗೂ ಕೂಡ ಊಟ ಮಾಡಿಸಿ ನಂತರ ನೋಡಿ ಇಲ್ಲಿ ಮಗಳದ್ದು ಬಟ್ಟೆ ಬಿಡಿಸ್ಕೊತಾ ಸ್ಟಿಚ್ ಬಿಡಿಸ್ತಾ ಕೂತಿದ್ದೇನೆ. ನಾಳೆ ಮಕ್ಕಳಿಗೆ ಸ್ಕೂಲಲ್ಲಿ ಸಂಕ್ರಾಂತಿ ಸ್ಪೆಷಲ್ ಇದೆ, ಹಾಗಾಗಿ ಟ್ರೆಡಿಷ್ನಲ್ ವೇರ್ ಹಾಕೊಂಬನ್ನಿ ಅಂತ ಹೇಳಿದ್ರಂತೆ. ಸೊ ಈ ಬ್ಲೌಸು ಅವಳು ಹಾಕೋದೇ ಇಲ್ಲ, ಹಾಕ್ದಿರನೇ ಇದು ಸಣ್ಣದಾಯಿತು. ಕೆಲವೊಂದಷ್ಟು ವೀಡಿಯೋಗಳಿಗೋಸ್ಕರ ಮಾತ್ರ ಒಂದು 10 ನಿಮಿಷ ಅಲ್ಲ ಅಂತ ಹೇಳಿ ಹಾಕ್ತಾಳೆ, ಇಲ್ಲಾಂದರೆ ಅವಳು ಯಾವುದಕ್ಕೂ ಹಾಕಿಲ್ಲ. ಇವತ್ತು ಹಾಕು ಅಂತ ಹೇಳಿ ಹೇಳಿದೆ. ಸೊ ಸ್ವಲ್ಪ ಟೈಟ್ ಆಗ್ತಿತ್ತು, ಅದನ್ನು ಬಿಡಿಸ್ಕೊಡೋಣ ಅಂತ ಹೇಳಿ ಬಿಡಿಸ್ತಾ ಇದ್ದೆ. ಬಟ್ ಕೊನೆಗೆ ಅವಳು ಈ ಬ್ಲೌಸ್ ಹಾಕ್ಕೊಂಡಿಲ್ಲ. ಲಾಸ್ಟ್ ಟೈಮ್ ಸವದತ್ತಿಗೆ ಹೋಗುವಾಗ ಒಂದು ಬ್ಲೌಸ್ ಹಾಕ್ಕೊಂಡಿದ್ಲು, ಉದ್ದ ಲಂಗದ್ದು. ಆ ಬ್ಲೌಸನ್ನು ಒಳಗಡೆ ಮಾಡಿಕೊಂಡು ಲಂಗ ಹೊರಗಡೆ ಹಾಕ್ಕೊಂಡು ಅದಕ್ಕೆ ವೇಲ್ ಹಾಕ್ಕೊಂಡು ಹಾಕ್ಕೊಂಡ್ಳು. ಅವಳು ಕಂಫರ್ಟ್ ಆಗಿದ್ದರೆ ಮಾತ್ರ ಬಟ್ಟೆಗಳನ್ನ ಹಾಕ್ತಾಳೆ, ಇಲ್ಲಾಂದರೆ ನಾವೆಷ್ಟು ಕುಣಿದ್ರೂ ಹಾಕೋದಿಲ್ಲ. ಜೊತೆಗೆ ಮಕ್ಕಳಿಗೆ ಗಾಳಿಪಟ ಕೂಡ ಬೇಕಿತ್ತು, ಅದನ್ನು ರೆಡಿ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಇಬ್ಬರಿಗೂ ಗಾಳಿಪಟ ಬೇಕಿತ್ತು, ಹಾಗಾಗಿ ಇಬ್ಬರಿಗೂ ಗಾಳಿಪಟ ಮಾಡ್ತಾ ಇದ್ದೇನೆ ನಾನು. ಬಂಗಾರಿಗೆ ಸ್ವಲ್ಪ ದೊಡ್ಡದು, ಹಾಗೆ ಚಿನ್ನಗೆ ಸ್ವಲ್ಪ ಸಣ್ಣ ಗಾಳಿಪಟ ಮಾಡ್ತಾ ಇದ್ದೇನೆ. ನಾಳೆ ಗಾಳಿಪಟ ಕೂಡ ಹಾರ್ಸೋಕ್ಕಿದೆ ಅಂತೆ. ಹಾಗೆ ನ್ಯೂಸ್ ಪೇಪರಲ್ಲಿ ಗಾಳಿಪಟ ಮಾಡಿದರೆ ಚೆನ್ನಾಗಿರ್ತದೆ, ಹಾಗಾಗಿ ನಾನು ನ್ಯೂಸ್ ಪೇಪರಲ್ಲೇ ಮಾಡ್ತಿದ್ದೇನೆ. ಕಲರ್ ಶೀಟಲ್ಲಿ ಮಾಡಿದರೆ ಅದಷ್ಟು ಎತ್ತರಕ್ಕೆ ಹೋಗಲ್ಲ, ಮಕ್ಕಳಿಗೆ ಗೊತ್ತಾಗಲ್ಲ ಅಲ್ವಾ. ಅದೇ ನ್ಯೂಸ್ ಪೇಪರಲ್ಲಿ ಮಾಡಿದರೆ ಚೆನ್ನಾಗಿ ಹಾರ್ತದೆ. ನನ್ನ ಮಗಳು ನ್ಯೂಸ್ ಪೇಪರಲ್ಲಿ ಗಾಳಿಪಟ ಮಾಡಿದರೆ ಚೆನ್ನಾಗಿ ಹಾರಿಸ್ತಾಳೆ. ಸೊ ಗಾಳಿಪಟ ಎಲ್ಲ ರೆಡಿ ಮಾಡಿ ಇಟ್ಟು ನಂತರ ನಾನು ಇಲ್ಲಿ ಲಿಂಬೆಹಣ್ಣು ಏನಿದೆ ಅದನ್ನು ಉಪ್ಪು ನೀರಲ್ಲಿ ಹಾಕಿದ್ದೆ. ಅದಕ್ಕೆ ಸ್ವಲ್ಪ ಮಸಾಲೆ ಹಾಕೋಣ ಅಂತೇಳಿ ಹಾಕ್ತಿದ್ದೇನೆ ಸ್ನೇಹಿತರೆ. ಬಟ್ ಅದೊಂದು ಅಷ್ಟೇನು ಚೆನ್ನಾಗಿ ಬರಲಿಲ್ಲ. ನಾವು ಮಸಾಲೆ ಕಡ್ದು ಹಾಕಿದರೆ ಎಷ್ಟು ಚೆನ್ನಾಗಿ ಬರ್ತದೋ ಅಷ್ಟು ಚೆನ್ನಾಗಿ ಬಂದಿಲ್ಲ. ಬಟ್ ಓಕೆ ಅಂತ ಹೇಳ್ಬೋದು. ಮೆಣಸಿನ ಪುಡಿ ಹಾಕಿದರೆ ನನಗೆ ಉಪ್ಪಿನಕಾಯಿ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಅರ್ಜೆಂಟಿಗೆ ಬೇಕಾಗ್ತದೆ ಅಂತ ಹೇಳಿ ಸ್ವಲ್ಪ ಉಪ್ಪಿನಕಾಯಿ ಹಾಕಿಟ್ಟೆ. ಸೊ ಇವತ್ತಿನ vlog ಇಷ್ಟೇ ಸ್ನೇಹಿತರೆ. ಈ vlog ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ವೀಡಿಯೋ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದಿನ vlog ಜೊತೆ ಸಿಗ್ತೇನೆ, ಅಲ್ಲಿ ತನಕ ಬಾಯ್.